Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಸೀಮೆ ಬದನೆಕಾಯಿ ಇದರದ್ದೊಂದು ಚಟ್ನಿ ಸಾಂಬಾರು ಮಾಡಿದೆ. ಅದರ ಸಿಪ್ಪೆ ಎಲ್ಲರೂ ಬಿಸಾಡಿದೆ ಫ್ರೆಂಡ್ಸ್. ಅಷ್ಟು ಒಳ್ಳೇದು ಆರೋಗ್ಯಕ್ಕೆ ಸೀಮೆ ಬದನೆಕಾಯಿ. ನಮಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆಯದು, ಹೃದಯ ಆರೋಗ್ಯವನ್ನು ಕಾಪಾಡುತ್ತೆ ಫ್ರೆಂಡ್ಸ್, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಚರ್ಮದ ಕ್ಯಾನ್ಸರ್ ಬರಬಾರ್ದಂತೆ ಖಂಡಿತ ಇದು ಉಪಯೋಗ ಅಂತೆ ಫ್ರೆಂಡ್ಸ್. ಚರ್ಮದ ಕಾಯಿಲೆ ಬಾರ್ದಾಗೆ ಸಹ ತಡೆಯುತ್ತಂತೆ ಫ್ರೆಂಡ್ಸ್. ಇಷ್ಟು ಒಳ್ಳೆಯ ಸೀಮೆ ಬದನೆಕಾಯಿ ನೋಡಿ. ಹಾಗಾಗಿ ನಾವು ತಿಂತಾ ಇರಬೇಕು. ಎಲ್ಲ ತರಕಾರಿ ಸಹ ಯಾವುದು ಅದಾಗೋದಿಲ್ಲ ಇದಾಗೋದಿಲ್ಲ ಅಂತ ಇರಲೇಬಾರ್ದು ಫ್ರೆಂಡ್ಸ್. ಪ್ರತಿ ತರಕಾರಿಯಲ್ಲೂ ನಮಗೆ ಅಷ್ಟಷ್ಟು ಔಷಧಿ ಗುಣಗಳು ಇರ್ತವೆ. ಅದಕ್ಕೆ ನಾವು ಅದನ್ನೆಲ್ಲ ತಿಂತಾ ಇರಬೇಕು. ನಾನೀಗ ಇದರದ್ದು ಸಾಂಬಾರು ಮಾಡಿದೆ. ಅದರ ಸಿಪ್ಪೆ ನೋಡಿ, ಇದು ಸಿಪ್ಪೆ ತೆಗೆದಿಟ್ಕೊಂಡು ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಉದ್ದಿನಬೇಳೆ ಹಾಕೊಂಡೆ 1 ಚಮಚ, ಸಾಸಿವೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಫ್ರೆಂಡ್ಸ್, ಒಣಮೆಣಸು, ಒಂಚೂರು ಇಂಗು. ಇದನ್ನೀಗ ಹುರ್ಕೊಂಬ ಫ್ರೆಂಡ್ಸ್. ಒಂಚೂರು ಚೂರು ಎಣ್ಣೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೇವಿನೆಲೆ ಹಾಕೊಂಡೆ. ಸಾಸಿವೆ ಹುಟ್ಟುವಾಗ ನಮ್ಮ ಮಸಾಲೆ ಹುರಿತೇಳೆ ಲೆಕ್ಕ ನೋಡಿ. ಇದನ್ನೀಗ ಮಿಕ್ಸಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿಗೆ ಹಾಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದನ್ನು ಸಿಪ್ಪೆ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಹುರಿ ನೋಡಿ ಹಾಕೊಂತ ಇದ್ದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಇದಕ್ಕೆ ಹಾಕಿಬಿಡುವ ಉಪ್ಪು. ಒಂಚೂರು ನೀರು ಹಾಕಿ ಇದನ್ನೊಂದು ಬೇಯಿಸ್ಕೊಂಬ ಫ್ರೆಂಡ್ಸ್. ನೀರು ಹಾಕೊಂಡಿದ್ದೆ ನೋಡಿ, ಮುರಿನೋಡು ಹುಳಿ ಬಿಟ್ಕೊಳತ್ತಲ್ಲ, ನಾನು ಅದಕ್ಕೆ ಹುಣಸೆ ಹುಳಿ ಹಾಕಲೇ ಇಲ್ಲ. ಇದಕ್ಕೆ ಸಮೇತ ಮುರಿನೋಡೆ ಹಾಕೊಂಡೆ. ಈ ಸಿಪ್ಪೆ ಬೇಯುವಾಗ ಆ ಮುರಿನೋಡು ತೆಗೆದು ಬಿಸಾಟ್ರೆ ಸರಿ, ಅದರ ಹುಳಿ ಪೂರ ಬಿಟ್ಕೊಳತ್ತೆ. ಬಿಡುವ ಫ್ರೆಂಡ್ಸ್. ಸಿಪ್ಪೆಲ್ಲ ಬೆಂದಾಯಿತು, ಇದಕ್ಕೆ ಹಾಕೊಂಡು ಬಿಡುವ. ನೋಡಿ, ನಾನು ಮುರಿನೋಡು ತಗೊಂಡ್ಬಿಡ್ತೀನಿ. ಇದು ಹುಳಿ ಪೂರ ಬಿಟ್ಟಾಯ್ತು ಫ್ರೆಂಡ್ಸ್. ನಾನು ಹುಣಸೆ ಹುಳಿ ಹಾಕಲೇ ಇಲ್ಲ ಚಟ್ನಿಗೆ. ನೋಡಿ, ಇದು ಹಾಕ್ಕೊಂಡು ಉಪ್ಪೆಲ್ಲ ಹಾಕಿ ಆಯ್ತು, ಉಪ್ಪು ಹುಳಿ ಎಲ್ಲ ಹಾಕಿ ಆಯ್ತು. ಇನ್ನು ಕಾಯಿ ಒಂದು ಹಾಕಿದ್ರೆ ಸರಿ ಫ್ರೆಂಡ್ಸ್. ನೋಡಿ, ಒಂಚೂರು ಕಾಯಿ ಹಾಕೊಂಡೆ. ಇದನ್ನೀಗ ಮಿಕ್ಸ್ ಮಾಡ್ಕೊಂಬರ್ತೇನೆ. ಮಾಡ್ಕೊಂಬಂದೆ ತಟ್ಟೆಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂತ ಇದ್ದೆ. ನೋಡಿ, ಎಷ್ಟೋ ರುಚಿಯಾದ ಸೀಮೆ ಬದನೆಕಾಯಿ ಚಟ್ನಿ ರೆಡಿಯಾಗಿದೆ. ಹೈ ಕ್ಲಾಸ್ ಇತ್ತು ಫ್ರೆಂಡ್ಸ್. ನಮಗೆ ಹಸಿವಾಗುವಾಗ, ಬಾಯಿ ರುಚಿ ಇಲ್ಲದೆ ಇರುವಾಗ ತೆಂಗಿನೆಣ್ಣೆ ಹಾಕೊಂಡು ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಗುತ್ತೆ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ಇಷ್ಟು ಉಪಯೋಗ ಆರೋಗ್ಯ ಪ್ರಯೋಜನಗಳಿರುವಾಗ ಈ ಸಿಪ್ಪೆದು ಸಹ ಅದರ ಸಾಂಬಾರು ಮಾಡಿದ್ರೆ ಸರಿ, ಎರಡು ಅಡುಗೆ ಆಗಿ ಹೋಯ್ತು ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.